ಎಲ್ಲರೂ ನಮ್ಮವರೇ ಅಂತ ಬೆಳೆಸಿದ್ದಾರೆ. ಇವಾಗ ಬಸವಣ್ಣನ ವಚನನೇ ಇದೆ, ಇವ ಯಾರವ ಇವ ಯಾರವ ಇವನ್ ಯಾರವನೆಂದೆನಿಸಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ. ಸೊ ಎಲ್ಲರೂ ನಮ್ಮವರೇ ಅಂತ ಭಾವಿಸ್ಕೊಂಡಿದ್ರೆ ಏನು ಪ್ರಾಬ್ಲಮ್ ಇಲ್ಲಲ್ಲ.
ಇಷ್ಟೊಂದು ಒಳ್ಳೆ ಸಂದೇಶ ಕೊಡೋ ರೀತಿ ಸಂದೇಶ ಸಮಾಜಕ್ಕೆ ಸಂದೇಶ ಕೊಡೋ ಮಾತನಾಡ್ತೀರಿ. ಏನು ಓದಿದ್ರಿ ಮೇಡಮ್ ನೀವು?
ನಾನು ಡಿಪ್ಲೊಮೊ ಇನ್ ಲ್ಯಾಬ್ ಟೆಕ್ನಿಷಿಯನ್ ಓದಿದ್ದೀನಿ.
ಹಾಂ ಹಾಂ
ನೆಕ್ಸ್ಟ್ ಇನ್ನೂ ಓದಬೇಕು ಅಂತಲೂ ಇದೆ.
ಈ ಥರ ಡ್ಯಾನ್ಸು ವೈರಲ್ ಆದಮೇಲೆ ಏನಾರೆ ಆ್ಯಕ್ಟಿಂಗು ಈ ಥರ ಏನಾರು?
ಬಂದರೆ ಮಾಡ್ತೀನಿ, ಆಫರ್ಸ್ ಏನಾದ್ರು ಬಂದರೆ ಹೋಗ್ತೀನಿ ಖಂಡಿತವಾಗ್ಲೂ.
ಈಗ ಈಗ ಯಾವ್ದಾರು ಕಾಲ್ಗಳು ಬಂದಿದೆ ನಿಮಗೆ ಇದೆಲ್ಲ ವೈರಲ್ ಆದಮೇಲೆ ವಿಡಿಯೋ?
ಕೊಲಾಬ್ರೇಷನ್ನು ಅದು ಇದು ಬರ್ತಾ ಇದೆ, ಆ, ಕೆಲವೊಂದೊಂದು ಬರ್ತಿದೆ, ನೋಡಬೇಕು.
ಇಂಟ್ರೆಸ್ಟ್ ಇದೆಯಾ ಮೇಡಮ್ ನಿಮ್ಗೆ ಡ್ಯಾನ್ಸ್ಗೆ ಹೋಗ್ಬೇಕು, ಬೇರೆ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಬೇಕು, ಧಾರಾವಾಹಿ ಈ ಥರದನ್ನ ಆಕ್ಟ್ ಆಕ್ಸಕ್ತಿ ಇದೆಯಾ ನಿಮಗೆ?
ಅಂದರೆ ತುಂಬ ದಿನದಿಂದ ಕನಸು ಅದು. ಆ್ಯಕ್ಚುಲಿ ನಮ್ಮನೇಲಿ ನಿನ್ನ ಫಸ್ಟು ನೀನು ಓದು ಸಾಕು, ಇನ್ನೇನು ಬೇಡ, ನೀನು ಓದಿದ್ರಲ್ಲೇ ಸಕ್ಸಸ್ ಮಾಡು ಅಂತ ಹೇಳ್ತಿದ್ರು. ನಾನು ಅಮ್ಮಂಗೆ ಒಂದು ಮಾತು ಹೇಳಿದೆ, ಅಮ್ಮ ನಿಮ್ದೇನಿದೆ, ನಿಮ್ಮದು ಅಪ್ಪಂದೇನು ಡ್ರೀಮ್ ಇದೆ ಅದನ್ನು ನಾನು ಮುಗಿಸ್ಕೊಡ್ತೀನಿ, ನನ್ನ ಡ್ರೀಮ್ ಕಡೆ ನಾನು ಹೋದಾಗ ನೀವು ಅಡ್ಡಿ ಮಾಡಬಾರ್ದು ಅಂತ ಹೇಳಿದ್ದೆ. ಸೊ ಹಾಗೇನೇ ಇವಾಗ ಅವ್ರ ಡ್ರೀಮ್ ಕಂಪ್ಲೀಟ್ ಮಾಡಿದ್ದೀನಿ. ಆ, ಈಗ ನನ್ನ ಡ್ರೀಮ್ ಕಡೆ ಹೋಗಬೇಕು ಅನ್ನೋದು ಒಂದು ಇದೆ, ಆಸೆ ಇದೆ.
ಆಸೆ. ಮನೆಯವ್ರ ಹತ್ರ ಯಾವ ಥರ ಸಪೋರ್ಟ್ ಮಾಡ್ತಾರೆ ಮೇಡಮ್? ಹೇಳಿದ್ರಿ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದ್ರಿ, ನಿಮ್ಮ ಸಿಸ್ಟರ್ ಇರೋದೆಲ್ಲ ಯಾವ ಥರ ನಿಮ್ಗೆ ಸಪೋರ್ಟ್ ಇದೆ?
ತುಂಬಾ ಸಪೋರ್ಟ್ ಇದೆ. ಪ್ರತಿಯೊಂದು ಒಳ್ಳೇದೇ ಆಗಲಿ ಕೆಟ್ಟದೇ ಆಗಲಿ ಬ್ಯಾಕ್ ಬೋನ್ ಆಗಿ ನಮ್ಮ ಮೂರು ಜನ ಅಂದರೆ ಅಪ್ಪ ಅಮ್ಮ ಅಕ್ಕ ಏನಿದ್ದಾರೆ ಮೂರು ಜನ ತುಂಬಾನೇ ಸಪೋರ್ಟ್ ಮಾಡ್ತಾರೆ.